Hi friends, welcome to my channel. Friends, ನಾವು ಈ ದಿನ ಗುಂಡು ಬದನೆಕಾಯಿನಲ್ಲಿ ಒಂದು ಒಳ್ಳೆ ಸಾಗು ಮಾಡೋಣ. ಮೊದಲಿಗೆ ನಾನು ಒಂದು ಅರ್ಧ ಕೆ ಜಿಯಷ್ಟು ನಾನು ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಈರುಳ್ಳಿ, ಟೊಮೆಟೊ ತೊಗೊಂಡಿದ್ದೀನಿ. ಇವಾಗ ಮೊದಲು ಸ್ಟವ್ ಮೇಲೆ ಪಾನ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಆ್ಯಸಿಡಿಟಿ ಬರ್ದೇ ಇರಲಿ ಅಂತ. ಈಗ ಕರಿಬೇವು ಸೇರಿಸ್ಕೊಳ್ಳೋಣ. ಎಲ್ಲನೂ ಸ್ವಲ್ಪ ಲೈಟಾಗಿ ಬಾಡಿಸ್ಕೊಳ್ಳೋಣ. ಮೀಡಿಯಮ್ ಉರಿ ಇರಲಿ. ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ನಾನು ಎಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲನೂ ಒಂದು ಕಡೆಯಿಂದ ಬಾಡಿಸ್ಕೊಳ್ಳೋಣ. ಈಗ ಸ್ವಲ್ಪ ಬಾಡಿದ ಈರುಳ್ಳಿ, ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿನೂ ಟೊಮೆಟೊನೂ ಕೂಡ ಸೇರಿಸ್ಕೊಳ್ಳೋಣ. ಒಂದು ಒಳ್ಳೆ ರೆಸಿಪಿ. ಸ್ವಲ್ಪ ಎಲ್ಲ ಫ್ರೈ ಆಗಲಿ. ಈಗ ಅದು ಫ್ರೈ ಆಯಿತು. ಎಲ್ಲ ಕಟ್ ಮಾಡಿಟ್ಟಿರೋ ಬದನೆಕಾಯಿನೂ ಕೂಡ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಬೇಕಂತಂದರೆ ತಮ್ಮ ಸಹಕಾರ ಬೇಕು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ನನ್ನ ವೀಡಿಯೋಗಳಿಗೆ ಕಮೆಂಟ್ ಕೂಡ ಮಾಡಿ. ಕೆಲವ್ರು ಮಾಡ್ತಾಯಿದ್ದೀರಾ, ನಾನು ಅದಕ್ಕೆ ಉತ್ತರನೂ ಕೂಡ ಅಲ್ಲೇ ನಿಮಗೆ ಉತ್ತರನೂ ಕೊಡ್ತೀನಿ. ಈಗ ಜೊತೆಗೆ ಫ್ರೈ ಮಾಡಿರೋದಕ್ಕೆ ಕಡಲೆಬೇಳೆನೂ ಕೂಡ ಸೇರಿಸ್ಕೊಳ್ಳೋಣ. ಎಷ್ಟೋ ಕೆಲವು ಜನ ಹೇಳ್ತೀರಾ ನನಗೆ ಇನ್ನೂ ಬೇರೆ ಬೇರೆ. ಇವಾಗ ಅದನ್ನು ಕೂಡ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಸೇರಿಸ್ಕೊಂಡು. ಫ್ರೆಂಡ್ಸ್, ಇದು ಒಳ್ಳೆ ಒಂದು ರೆಸಿಪಿ ಇದೆ ನೋಡಿ. ಉರಿ ಅದು ಸ್ವಲ್ಪ ಹೆಚ್ಚಾಗಿ ಇರಲಿ, ಏನಿಲ್ಲ, ದೊಡ್ಡ ಉರಿನೇ ಇರಲಿ. ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಕೂಡ ಸೇರಿಸ್ಕೊತಾ ಇದ್ದೀನಿ. ಆ್ಯಂಟಿಬಯೋಟಿಕ್ ಅರಿಶಿಣ, ಇದು ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಕಲರ್ಫುಲ್ಲಾಗೂ ಇರುತ್ತೆ ನೋಡಿ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ, ಫ್ರೈ ಮಾಡೋಣ ನಿಧಾನವಾಗಿ. ಒಳ್ಳೆ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ಇದು ದೋಸೆಗೆ, ಚಟ್ನಿಗೆ, ದೋಸೆಗೆ ಇದು ಸ್ವಲ್ಪ ಸಾಲ್ಟು ಕೂಡ ನಾನು ಸೇರಿಸಿದ್ದೀನಿ. ಈಗ ನಾವು ದೋಸೆಗೆ, ಚಪಾತಿಗೆ, ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ ನೋಡಿ.
ಇವಾಗ ನಾನು ಅದಕ್ಕೆ ಬೇಕಾದಂಥ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕೊಂಡಿದ್ದೀನಿ. ಹೆಚ್ಚಿಗೆ ಮಸಾಲೆ ಏನು ಹಾಕಲ್ಲ. ಅದಕ್ಕೆ ನೀರು ಸೇರಿಸ್ಕೊಂಡು ಈಗ ಅದು ರುಬ್ಬಿದೆ. ರುಬ್ಬಿರೋದಕ್ಕೆ ಸಾಂಬಾರು ಪೌಡ್ರು ಹಾಕ್ಕೊಂಡು ಅದನ್ನು ರುಬ್ಕೊಂಡಿದ್ದೀನಿ ನೋಡಿ. ಈಗ ಫ್ರೈ ಆಗಿರೋದಕ್ಕೆ ಇದನ್ನು ಕೂಡ ಖಾರನ ಸ್ವಲ್ಪ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಈ ಜಾರನ್ನ ತೊಳ್ಕೊಂಡು ಅದನ್ನು ಕೂಡ ನೀರ ಸೇರಿಸ್ಕೊಳ್ಳೋಣ. ಇವಾಗ ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಳ್ಳೆ ಕಾಂಬಿನೇಷನು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನಾವು ಇದು ಬರುತ್ತಾ ಚೆನ್ನ ಮಸಾಲೆ ಬರುತ್ತಲ್ಲ, ಆ ಪೌಡ್ರನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ಟೇಸ್ಟ್ಗೋಸ್ಕರ ಇದು ಅಷ್ಟೇ. ಅದು ಆಪ್ಷನಲ್ಲು, ನಿಮ್ಗೆ ಬಿಟ್ಟಿದ್ದು, ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಚೆನ್ನ ಮಸಾಲೆಯನ್ನು ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ರೊಟ್ಟಿಗೆ ಇದು ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ರೊಟ್ಟಿಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ, ಜೊತೆಗೆ ಪರೋಟಕ್ಕೆಲ್ಲ ಈ ಸಾಗು ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಹೆಚ್ಚು ಟೈಮ್ ಕೂಡ ಆಗಲ್ಲ, ಬೇಗನೆ ಆಗುತ್ತೆ. ಒಂದು ಕಾಲು ಗಂಟೆಲೆಲ್ಲ ಆಗುತ್ತೆ. ಫ್ರೈ ಮಾಡೋಕ್ಕೆಲ್ಲ ಸೇರಿ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ. ನೋಡಿ, ಒಳ್ಳೆ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಆಗಿದೆ. ಇದೊಂದು ತಟ್ಟೆಗೆ ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ರೊಟ್ಟಿ ಜೊತೆಗೆ ಬದನೆಕಾಯಿ ಸಾಗು ಸೂಪರ್ ಕಾಂಬಿನೇಷನ್ನು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ರೊಟ್ಟಿನ ತುಂಬ ತೆಳುವಾಗಿ ಮಾಡಿದ್ದೀನಿ. ನನ್ನ ಕೈಯಿಂದ ತಟ್ಟೋದು, ಕೈಲೇ ತಟ್ಟೋದು ಯಾವಾಗಲೂ. Thank you friends, thank you very much.